ಆತ್ಮೀಯ ವಿದ್ಯಾರ್ಥಿಗಳೇ, ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಧ್ಯಾಯದಲ್ಲಿ ಆಂಗ್ಲೋ ಮರಾಠ ಯುದ್ಧಗಳು ಮತ್ತು ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ಭಾಗ ಒಂದರಲ್ಲಿ ತಿಳಿದುಕೊಂಡಿದ್ದೆವು. ಭಾಗ ಎರಡರಲ್ಲಿ ಆಂಗ್ಲೋ ಸಿಖ್ ಯುದ್ಧಗಳು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಕಾನೂನಿನ ಬಗ್ಗೆ ತಿಳಿದುಕೊಳ್ಳೋಣ. ಬ್ರಿಟಿಷರು ತಮ್ಮ ಅಧಿಕಾರದ ಆಸೆಗೆ ಪ್ಲಾಸಿ, ಬಕ್ಸಾರ್ ಮೊದಲಾದಂತಹ ಯುದ್ಧಗಳ ಮೂಲಕ ಭಾರತದ ಒಂದೊಂದೇ ಪ್ರದೇಶಗಳನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾ ಬ್ರಿಟಿಷರು ಸಾವಿರದ ಎಂಟುನೂರ ಹದಿನೆಂಟರಿಂದ ಹಿಡಿದು ಸಾವಿರದ ಎಂಟುನೂರ ಐವತ್ತೇಳರವರೆಗೆ ಅಖಂಡ ಭಾರತವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು. ಭಾರತವನ್ನು ಗೆಲ್ಲುವ ಕಾರ್ಯವನ್ನು ಅವರು ಪೂರ್ಣಗೊಳಿಸಿದರು. ಈ ಅವಧಿಯಲ್ಲಿ ಪಂಜಾಬ್, ಸಿಂಧ್, ಔಧ್ ಮೊದಲಾದಂತಹ ಪ್ರಮುಖ ರಾಜ್ಯಗಳನ್ನಷ್ಟೇ ಅಲ್ಲದೆ ಅನೇಕ ಸಣ್ಣ ಪುಟ್ಟ ರಾಜ್ಯಗಳನ್ನು ಕೂಡ ಅವರು ವಶಪಡಿಸಿಕೊಂಡರು. ಆಂಗ್ಲೋ ಸಿಖ್ ಯುದ್ಧಗಳ ಬಗ್ಗೆ ನಾವು ತಿಳಿದುಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ಪಂಜಾಬಿನ ಅರಸ ರಣಜಿತ್ ಸಿಂಗನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪಂಜಾಬಿನ ಸಿಂಹ ಎಂದೇ ಪ್ರಸಿದ್ಧನಾದಂತಹ ರಣಜಿತ್ ಸಿಂಗನು ಕ್ರಿಸ್ತ ಶಕ ಸಾವಿರದ ಏಳುನೂರ ಎಂಬತ್ತರಲ್ಲಿ ಜನಿಸಿದನು. ಈತನು ಸಿಖ್ಖರ ಹನ್ನೆರಡು ಮಿಸಲ್ ಅಥವಾ ಒಕ್ಕೂಟಗಳಲ್ಲಿ ಒಂದಾದಂತಹ ಸುಕರ್ಚಾಕಿಯ ಮಿಸಲ್ನ ಅಥವಾ ಒಕ್ಕೂಟದ ನಾಯಕನಾದಂತಹ ಮಹಾಸಿಂಗನ ಮಗನಾಗಿದ್ದನು. ತನ್ನ ಹತ್ತನೇ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡನು. ಆದರೂ ಕೂಡ ಆತ ಒಬ್ಬ ಮಹಾನ್ ಸಾಹಸಿ ವ್ಯಕ್ತಿಯಾಗಿದ್ದನು. ಕಾಬೂಲಿನ ಜಮಾನ್ ಶಾ ಭಾರತದ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡಾಗ ರಣಜಿತ್ ಸಿಂಗನು ಆತನಿಗೆ ಸಲ್ಲಿಸಿದ ಸೇವೆಗೆ ಮೆಚ್ಚಿ ಆತನಿಗೆ ರಾಜ ಎಂಬ ಪದವಿಯನ್ನು ನೀಡುವುದರ ಮೂಲಕ ಲಾಹೋರಿನ ರಾಜ್ಯಪಾಲನಾಗಿ ನೇಮಕ ಮಾಡಿದನು. ಆಗ ಅವನಿಗೆ ಹತ್ತೊಂಬತ್ತು ವರ್ಷ. ರಣಜಿತ್ ಸಿಂಗನಿಗೆ ಸಿಖ್ ಸಮುದಾಯದ ಮೇಲೆ ಸಂಪೂರ್ಣ ಹಿಡಿತವನ್ನು ಅಥವಾ ಪರಮಾಧಿಕಾರವನ್ನು ಪಡೆಯುವುದೇ ಆತನ ಪರಮ ಗುರಿಯಾಗಿತ್ತು. ಅದೇ ರೀತಿ ಸಟ್ಲಜ್ ನದಿಯ ಪಶ್ಚಿಮ ಭಾಗಗಳ ಎಲ್ಲ ಸಿಖ್ ಪ್ರಮುಖರನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ತನ್ನದೇ ಆದಂತಹ ಸ್ವಂತ ರಾಜ್ಯವನ್ನು ಸ್ಥಾಪನೆ ಮಾಡಿದನು. ಅಷ್ಟೇ ಅಲ್ಲದೆ ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಅಮೃತ್ಸರದಲ್ಲಿ ಬ್ರಿಟಿಷರೊಂದಿಗೆ ನಿರಂತರ ಮೈತ್ರಿ ಒಪ್ಪಂದಕ್ಕೆ ಸಹಿ ಹಾಕಿದನು.
ಯುರೋಪಿಯನ್ ಮಾದರಿಯಲ್ಲಿ ಸೈನ್ಯವನ್ನು ಸಂಘಟಿಸಿ ತರಬೇತುಗೊಳಿಸಿದನು. ಈತನ ಸೈನ್ಯದಲ್ಲಿ ಕೇವಲ ಸಿಖ್ಖರಷ್ಟೇ ಅಲ್ಲದೆ ಗೂರ್ಖಾಗಳು, ಬಿಹಾರಿಗಳು, ಪಠಾಣರು, ಮುಸಲ್ಮಾನರು ಮತ್ತು ಹಿಂದೂಗಳಿಂದ ಕೂಡಿತ್ತು. ಅಂದಿನ ಕಾಲದ ಭಾರತೀಯ ರಾಜರುಗಳ ಸೈನ್ಯಗಳಲ್ಲಿ ರಣಜಿತ್ ಸಿಂಗನ ಸೈನ್ಯ ಅತ್ಯುತ್ತಮವಾಗಿತ್ತು. ರಣಜಿತ್ ಸಿಂಗನು ಬ್ರಿಟಿಷರನ್ನು ಎದುರು ಹಾಕಿಕೊಳ್ಳದೆ ಸಿಖ್ ರಾಜ್ಯವನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದನು. ಒಟ್ಟಾರೆ ಹೇಳುವುದಾದರೆ ರಣಜಿತ್ ಸಿಂಗನು ಒಂದು ಸ್ವತಂತ್ರ ರಾಜ್ಯವೊಂದನ್ನು ಕಟ್ಟಿ ಕೊನೆಯವರೆಗೂ ಸ್ವತಂತ್ರವಾಗಿ ಆಳಿ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ನಿಧನ ಹೊಂದಿದನು. ಒಂದನೇ ಆಂಗ್ಲೋ ಸಿಖ್ ಯುದ್ಧ. ವಿದ್ಯಾರ್ಥಿಗಳೇ, ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ರಣಜಿತ್ ಸಿಂಗನು ಮರಣ ಹೊಂದಿದ ನಂತರ ಪಂಜಾಬ್ನಲ್ಲಿ ರಾಜಕೀಯ ಅರಾಜಕತೆ ಉಂಟಾಯಿತು. ಈ ಸಂದರ್ಭದಲ್ಲಿ ಬ್ರಿಟಿಷರು ನಿರಂತರ ಮೈತ್ರಿ ಒಪ್ಪಂದ ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಮಾಡಿಕೊಂಡಂತಹ ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸಿ ಅವರು ಪಂಜಾಬನ್ನು ಅತಿಕ್ರಮಿಸಲು ಸಂಚನ್ನು ರೂಪಿಸಿದರು. ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಡಿಸೆಂಬರ್ ತಿಂಗಳಿನ ಅವಧಿಯಲ್ಲಿ ಈ ಬ್ರಿಟಿಷರಿಗೂ ಮತ್ತು ಪಂಜಾಬ್ ಸೈನ್ಯಕ್ಕೂ ಯುದ್ಧ ಆರಂಭವಾಯಿತು. ಈ ಯುದ್ಧವನ್ನು ಮೊದಲೇ ಅರಿತಂತಹ ಪಂಜಾಬಿನ ನಾಯಕರು ಸಿಖ್ಖರಷ್ಟೇ ಅಲ್ಲದೆ ಹಿಂದೂಗಳು, ಮುಸಲ್ಮಾನರೆಲ್ಲರೂ ಒಗ್ಗಟ್ಟಾಗಿ ಬ್ರಿಟಿಷರನ್ನ ವಿರೋಧಿಸಲು ಪ್ರಾರಂಭಿಸಿದರು. ಅವರ ವಿರುದ್ಧ ಹೋರಾಟವನ್ನು ಮಾಡಿದರು. ಆದರೂ ಕೂಡ ಕೆಲವು ದೇಶದ್ರೋಹಿಗಳಿಂದಾಗಿ ಮೊದಲನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಪಂಜಾಬಿನ ಸೈನ್ಯ ಸೋಲನ್ನು ಅನುಭವಿಸಬೇಕಾಯಿತು. ಕೊನೆಗೆ ಮೊದಲನೇ ಆಂಗ್ಲೋ ಸಿಖ್ ಯುದ್ಧವು ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಲಾಹೋರ್ ಒಪ್ಪಂದದ ಮೂಲಕ ಈ ಯುದ್ಧ ಕೊನೆಗೊಂಡಿತು. ಪಂಜಾಬ್ ರಾಜ್ಯದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಕ ಮಾಡಲಾಯಿತು. ಈ ಬ್ರಿಟಿಷ್ ರೆಸಿಡೆಂಟನು ಪಂಜಾಬಿನ ನಿಜವಾದಂತಹ ಆಡಳಿತಗಾರನಾದನು. ಈ ರೀತಿ ಪಂಜಾಬ್ ರಾಜ್ಯವು ಬ್ರಿಟಿಷರ ಆಶ್ರಿತ ರಾಜ್ಯವಾಯಿತು. ಎರಡನೇ ಆಂಗ್ಲೋ ಸಿಖ್ ಯುದ್ಧ. ಬ್ರಿಟಿಷರು ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪಂಜಾಬಿನ ಮೇಲೆ ನೇರ ಆಳ್ವಿಕೆಯನ್ನು ಪ್ರಾರಂಭಿಸಲು ಹೊರಟಾಗ ಪಂಜಾಬಿನ ಇಬ್ಬರು ಪ್ರಮುಖ ನಾಯಕರಾದಂತಹ ಚಟ್ಟಾರ್ ಸಿಂಗ್ ಅಟ್ಟರಿವಾಲಾ ಮತ್ತು ಮೂಲ್ರಾಜ್ ಇವರು ವಿರೋಧಿಸಿದರು. ಇವರು ಕ್ರಮವಾಗಿ ಲಾಹೋರ್ ಮತ್ತು ಮುಲ್ತಾನ್ಗಳಲ್ಲಿ ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದರು. ಆದರೆ ಈ ಪಂಜಾಬಿನ ಸೈನಿಕರ ಈ ಒಂದು ಪ್ರತಿಭಟನೆಯನ್ನು ಮತ್ತೆ ಬ್ರಿಟಿಷರು ಸೋಲಿಸಿದರು. ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ಭಾರತಕ್ಕೆ ಗವರ್ನರ್ ಆಗಿ ಬಂದಂಥ ಲಾರ್ಡ್ ಡಾಲ್ಹೌಸಿಯು ಪಂಜಾಬನ್ನು ಸಂಪೂರ್ಣವಾಗಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಅದನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಈ ರೀತಿ ಎರಡನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿಯೂ ಕೂಡ ಸಿಖ್ಖರು ಸೋಲನ್ನು ಅನುಭವಿಸಬೇಕಾಯಿತು. ಸಂಪೂರ್ಣವಾಗಿ ಪಂಜಾಬ್ ಬ್ರಿಟಿಷರ ಕೈವಶವಾಯಿತು. ಈ ಸಂದರ್ಭದಲ್ಲಿ ಭಾರತಕ್ಕೆ ಬಂದಂಥ ಗವರ್ನರ್ ಜನರಲ್ ಲಾರ್ಡ್ ಡಾಲ್ಹೌಸಿಯು ಭಾರತದಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದನು. ಇದಕ್ಕೆ ಪ್ರಮುಖ ಕಾರಣ ಭಾರತದಲ್ಲಿರುವಂತಹ ಎಲ್ಲ ದೇಶೀಯ ಸಂಸ್ಥಾನಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುವಂಥ ಒಂದು ಪ್ರಯತ್ನವನ್ನು ನಡೆಸಿದ. ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಪ್ರಕಾರ ಯಾವುದೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮರಣ ಹೊಂದಿದರೆ ಅಥವಾ ಮೃತನಾದರೆ ಅವನು ದತ್ತು ತೆಗೆದುಕೊಂಡಂತಹ ಪುತ್ರನಿಗೆ ಯಾವುದೇ ರೀತಿಯ ಉತ್ತರಾಧಿಕಾರತ್ವದ ಅಂದರೆ ರಾಜ್ಯಭಾರದ ಅಥವಾ ಆಡಳಿತವನ್ನು ನಡೆಸುವಂತಹ ಅಥವಾ ಸಿಂಹಾಸನವನ್ನೇರುವಂತಹ ಉತ್ತರಾಧಿಕಾರದ ಹಕ್ಕು ಇರಲಿಲ್ಲ. ಹೀಗಾಗಿ ಈ ಒಂದು ನಿಯಮದ ಮೂಲಕ ಇಂತಹ ರಾಜ್ಯಗಳನ್ನು ಬ್ರಿಟಿಷ್ ಸಾಮ್ರಾಜ್ಯವು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುತ್ತಿತ್ತು. ಈ ನೀತಿಗೆ ಅನೇಕ ಸಂಸ್ಥಾನಗಳು ವಿರೋಧವನ್ನು ಮಾಡಿದರು. ನಿರ್ದಾಕ್ಷಿಣ್ಯವಾಗಿ ಆ ದಂಗೆಗಳನ್ನು ಹತ್ತಿಕ್ಕಿ ಡಾಲ್ಹೌಸಿ ಅಂತಹ ಸಂಸ್ಥಾನಗಳನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಈ ನೀತಿಗೆ ಒಳಪಟ್ಟಂಥ ಪ್ರಮುಖ ಸಂಸ್ಥಾನಗಳೆಂದರೆ ಸಂಬಲ್ಪುರ್, ಉದಯ್ಪುರ್, ನಾಗ್ಪುರ್, ಜೈಪುರ್, ಸತಾರ ಮತ್ತು ಝಾನ್ಸಿಗಳು ಪ್ರಮುಖವಾದವುಗಳಾಗಿವೆ. ಇವುಗಳನ್ನು ನೆನಪಿಡಲು ಒಂದು ಸುಲಭವಾದಂಥ ಸೂತ್ರವೆಂದರೆ S U N J S J, sun J S J ಅಂತ ಹೇಳ್ಬೋದು. ಇಲ್ಲಿ ಸನ್ ಎಂದರೆ ಸಂಬಲ್ಪುರ್, ಉದಯ್ಪುರ್, ನಾಗ್ಪುರ್. ಎಸ್ ಅಂದರೆ ಸಂಬಲ್ಪುರ್, ಯು ಅಂದರೆ ಉದಯ್ಪುರ್, ಎನ್ ಅಂದರೆ ನಾಗ್ಪುರ್, ಮತ್ತು ಜೆ ಅಂದರೆ ಜೈಪುರ್, ಎಸ್ ಅಂದರೆ ಸತಾರ, ಲಾಸ್ಟ್ ಜೆ ಅಂದರೆ ಝಾನ್ಸಿ. ಈ ರೀತಿ ಸನ್ ಜೆ ಎಸ್ ಜೆ ಅನ್ನೋದು ಒಂದು ಸೂತ್ರವನ್ನು ನಾವು ನೆನ್ಪಿಡೋದ್ರ ಮೂಲಕ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟಂಥ ಪ್ರಮುಖ ಸಂಸ್ಥಾನಗಳನ್ನು ನಾವು ಈ ಒಂದು ಸೂತ್ರದ ಮೂಲಕ ಸುಲಭವಾಗಿ ನೆನಪಿಟ್ಟುಕೊಳ್ಳಬಹುದು. ಈ ಡಾಲ್ಹೌಸಿಯ ರಾಜ್ಯಾಕ್ರಮಣದ ಅಂದರೆ ರಾಜ್ಯಗಳನ್ನು ವಶಪಡಿಸಿಕೊಳ್ಳುವಂಥ ನೀತಿಯಿಂದಾಗಿ ಅನೇಕ ಭಾರತೀಯ ರಾಜರುಗಳಷ್ಟೇ ಅಲ್ಲದೆ ಆ ರಾಜರುಗಳ ಬಗ್ಗೆ ಸಹಾನುಭೂತಿಯನ್ನು ಹೊಂದಿರುವಂತಹ, ರಾಜನ ಬಗ್ಗೆ ಅಭಿಮಾನವನ್ನು ಹೊಂದಿರುವಂತಹ ಸಾಮಾನ್ಯ ಜನ ಕೂಡ ಬ್ರಿಟಿಷರ ವಿರುದ್ಧ ಪ್ರತಿರೋಧವನ್ನು ಉಂಟು ಮಾಡಿದರು ಅಥವಾ ವ್ಯಕ್ತಪಡಿಸಿದರು. ಇಂತಹ ಆಕ್ರೋಶ ಮತ್ತು ರಾಜಾಭಿಮಾನವು ಮುಂದೆ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಯಿತು ಎಂದು ನಾವಿಲ್ಲಿ ತಿಳಿದುಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಈ ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ದಂಗೆಯನ್ನು ಕುರಿತಂತೆ ಮೇಲಿನ ಲಿಂಕ್ ಮೂಲಕ ನೀವು ಅದರ ಮಾಹಿತಿಯನ್ನು ಪಡೆಯಬಹುದು. ಈ ರೀತಿ ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುವಂಥ ಕಾರ್ಯದಲ್ಲಿ ತೊಡಗಿದರು. ಬ್ರಿಟಿಷರು ಪ್ಲಾಸಿ ಕದನ, ಬಕ್ಸಾರ್ ಕದನ, ಕರ್ನಾಟಕ ಯುದ್ಧಗಳು, ಆಂಗ್ಲೋ ಮೈಸೂರು ಯುದ್ಧಗಳು, ಆಂಗ್ಲೋ ಮರಾಠ ಯುದ್ಧಗಳು ಮತ್ತು ಆಂಗ್ಲೋ ಸಿಖ್ ಯುದ್ಧಗಳ ಮೂಲಕ ಭಾರತದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುವಂಥ ಕಾರ್ಯವನ್ನು ತೊಡಗಿದರು.